Belur ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಛಲವಾದಿ ಮಹಾಸಭಾ ವತಿಯಿಂದ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ನಡೆಸಲಾಯಿತು. ಪುರಸಭೆಯ ಮಾಜಿ ಅಧ್ಯಕ್ಷ ಛಲವಾದಿ ಮುಖಂಡರಾದ ಸಿಎನ್ ಧಾನಿ ಮಾತನಾಡಿ, ಇತ್ತೀಚೆಗೆ ನಡೆದಂತಹ ಒಳ ಮೀಸಲಾತಿಯಲ್ಲಿ ನಮ್ಮ ಬಲಗೈ ಸಮುದಾಯಕ್ಕೆ ಅನ್ಯಾಯವಾಗಿದೆ. ಕೂಡಲೇ ಸರ್ಕಾರ ಮತ್ತೊಮ್ಮೆ ಪರಿಶೀಲಿಸಿ ನಮಗೆ ನ್ಯಾಯ ಒದಗಿಸಿಕೊಡಬೇಕು. ಇಲ್ಲದಿದ್ದರೆ ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡಲಾಗ್ತದೆ ಅಂತ ಪ್ರತಿಭಟನಾಕಾರರು ಆಕ್ರೋಶ ಹೊರಹಾಕಿದರು. ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ಸೇರಿದ ಪರೇಯ ಪರ್ವನ್ ಜಾತಿಯನ್ನ ಎಡಗೈ ಪಂಗಡಕ್ಕೆ ಸೇರಿಸಿರುವುದಲ್ಲದೆ ಬಲಗೈ ಸಮುದಾಯಕ್ಕೆ ಸೇರಿದ ಇನ್ನೂ ಹಲವು ಜಾತಿಗಳನ್ನು ಅತ್ಯಂತ ಹಿಂದುಳಿದ ಜಾತಿಗಳ ಗುಂಪಿಗೆ ಸೇರಿಸಿ ಬಲಗೈ ಸಮುದಾಯದ ಜನಸಂಖ್ಯೆಯನ್ನು ಉದ್ದೇಶಪೂರ್ವಕವಾಗಿ ಕಡಿಮೆ ಮಾಡಿರುವುದರಿಂದ ಜಾತಿಯೇ ಅಲ್ಲದ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಸಮುದಾಯ ಸಮೂಹಕ್ಕೆ 1% ಮೀಸಲಾತಿಯನ್ನು ನಿಗದಿಪಡಿಸುವುದನ್ನು ರದ್ದುಪಡಿಸಿ ಸದರಿ ಮೀಸಲಾತಿಯನ್ನು ಸಂಬಂಧಿಸಿದ ಜಾತಿಗಳಿಗೆ ಹಂಚಿಕೆ ಮಾಡಲು ಸಚಿವ ಸಂಪುಟದ ಉಪಸಮಿತಿ ರಚಿಸಿ ಅಗತ್ಯ ಕ್ರಮ ಕೈಗೊಳ್ಳಬೇಕು, ಛಲವಾದಿ ಸಮುದಾಯಕ್ಕೆ ಆಗಿರುವ ಅನ್ಯಾಯವನ್ನು ಸರಿಪಡಿಸಬೇಕು ಅಂತ ಆಗ್ರಹಿಸಿದರು. ಛಲವಾದಿ ಮಹಾಸಭಾ ತಾಲೂಕು ಅಧ್ಯಕ್ಷ ಮಂಜುನಾಥ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ವರದಿ ಗಣೇಶ್, ಬೇಲೂರು.
ಅವರ ಅಂಕಿಅಂಶದ ಪ್ರಕಾರ ಏನು ಇವತ್ತು ಬಲಗೈ ಸಮುದಾಯಕ್ಕೆ ನಮ್ಮ ವಾದ, ಅವರ ಅಂಕಿಅಂಶ ಪ್ರಕಾರ ನಾವು ನಮಗೆ ಅನ್ಯಾಯ ಆಗಿದೆ ಅನ್ನೋದನ್ನ ಇವತ್ತು ಪ್ರತಿಭಟನೆ ಮುಖಾಂತರ ಇವತ್ತು ನಾವು ಅವ್ರನ್ನ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ದಯಮಾಡಿ ಏನಿವತ್ತು ನಾಗಮೋಹನ್ ದಾಸ್ ವರದಿ ಇವತ್ತೇನ್ ಕೊಟ್ಟಿದ್ದೀರಿ, ಹಲವಾರು ದಶಕಗಳ ಒಂದು ನೆನೆಗುದಿಗೆ ಬಿದ್ದಿರ್ತಕ್ಕಂತ ಒಂದು ವಿಚಾರವನ್ನ ಕೈಗೆ ತಗೊಂಡು ಇವತ್ತು ರಾಜ್ಯಾದ್ಯಂತ ಮರು ಎಣಿಕೆಯನ್ನ ಮಾಡಿಸಿ ಇವತ್ತು ಎಲ್ಲ ಸಣ್ಣ ಪುಟ್ಟ ಜಾತಿಯನ್ನು ಇವತ್ತು ಮಾಡೋದ್ ಮುಖಾಂತರವನ್ನು ಶ್ರಮಪಟ್ಟು ಇವತ್ತು ಸರ್ಕಾರ ಮಾಡಿಸಿದೆ, ಸ್ವಾಗತಾರ್ಹದ ವಿಚಾರ. ಆದ್ರೆ ಇದ್ರೊಳಗಡೆ ಮೊದಲನೇ ದಿನದಿಂದನೂ ಕೂಡ ಲೋಪ ಅನ್ನೋದು ಕಂಡು ಬರ್ತಾನೆ ಬಂದಿದೆ. ಮೊದಲನೇದಾಗಿ ಅವರ ಮಾಡತಕ್ಕಂತ ಸಾಫ್ಟ್ವೇರ್ ಸರಿಯಾಗಿ ವರ್ಕ್ ಆಗ್ತಾ ಇರ್ಲಿಲ್ಲ. ಅವತ್ತಿನ ದಿನ ಕೂಡ ಸಮಸ್ಯೆ ಎತ್ಕಾಣ್ತಾ ಇದೆ. ಇವತ್ತು ಏನು ನಾವು ಬಲಗೈ ಸಮುದಾಯಕ್ಕೆ ಏನು ಇವತ್ತು ಪರಿಶಿಷ್ಟ ಜಾತಿ ಒಳಗಡೆ ಏನು 101 ಜಾತಿ ಬರುತ್ತೆ ಅಂತ ನಾವೇನು ಹೇಳ್ತೀವಿ ಮ್ಯಾಂಡೇಟರಿ ಪ್ರಕಾರ, ಅದರಲ್ಲಿ ನಮ್ಮ ಬಲಗೈಗೆ ಸೇರ್ಬೇಕಾಗಿರತಕ್ಕಂತ ಪೆರೈ ಆಗ್ಬೋದು, ಪರಯ ಆಗ್ಬೋದು, ಏನಿವತ್ತು ಬಲಗೈ ಎಡಗೈ ಸಮುದಾಯಕ್ಕೆ ಸೇರಿಸೋದ್ರ ಮುಖಾಂತರ ಇವತ್ತು ದುರುದ್ದೇಶದಿಂದ ಇವತ್ತು ನಮಗೆ ಬಲಗೈ ಸಮುದಾಯಕ್ಕೆ ಅನ್ಯಾಯನ ಮಾಡೋದ್ರ ಮುಖಾಂತರ ಇವತ್ತು ನಮ್ಮನ್ನ ಶೋಷಿತರು ಮಾಡ್ತಾ ಇವತ್ತು ಇದ್ ಮಾಡ್ತಾ ಇದಾರೆ ಅಂತ ಹೇಳಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ.
ಬೇಕೇ ಬೇಕು ಒಳ ಮೀಸಲಾತಿ ಹೋರಾಟಕ್ಕೆ, ಒಳ ಮೀಸಲಾತಿ ಹೋರಾಟಕ್ಕೆ. ಜೈ ಛಲವಾದಿ, ಜೈ ಛಲವಾದಿ.
ನಿಮ್ಗೆಲ್ಲ ತಿಳಿದೇ ನಾನು ಭಾವಿಸ್ತೇನೆ. ಒಳ ಮೀಸಲಾತಿ ವಿಚಾರವಾಗಿ ಇವತ್ತೇನು ಕರ್ನಾಟಕ ರಾಜ್ಯ ಸರ್ಕಾರ ಮತ್ತೆ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಮಾಡಿರ್ತಕ್ಕಂಥದ್ದು ಅತ್ಯಂತ ತಾರತಮ್ಯವಾಗಿ ಕಂಡು ಬರ್ತದೆ. ಮಾದಿಗ ಸಮುದಾಯಕ್ಕೆ 6% ಕೊಟ್ಟಿದ್ದಾರೆ, ಮತ್ತೆ ಬಲಗೈ ಛಲವಾದಿ ಸಮುದಾಯಕ್ಕೆ 5% ಕೊಟ್ಟಿದ್ದಾರೆ. ಇದು ಒಟ್ಟಾರೆಯಾಗಿ ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ನಾವು ಭಾವಿಸ್ತೇವೆ. ಆದ್ರೆ ಸರ್ಕಾರ ಮಾಡಿರುವಂತಹ ಒಳ ಮೀಸಲಾತಿ ಅತ್ಯಂತ ಸ್ವಾಗತಾರ್ಹ. ಆದ್ರೆ ಮಾಡಿರೋದು ಮರುಪರಿಶೀಲನೆ ಆಗಬೇಕು ಅನ್ನೋದು ನಮ್ಮೆಲ್ಲರ ಒಂದು ಒಕ್ಕೂರಿನ ಒತ್ತಾಯ. ದಯಮಾಡಿ ಇದು ಆಗ್ಲೇಬೇಕು. ಯಾಕೆಂದ್ರೆ ಹೆಚ್ಚಾಗಿ ರಾಜ್ಯದಲ್ಲಿ ಛಲವಾದಿ ಸಮುದಾಯದವರು ಜಾಸ್ತಿ ಇದ್ದೇವೆ. ಇಲ್ಲಿ ಮಾದಿಗ ಸಮುದಾಯದವರು ಚಾಮರಾಜನಗರದಿಂದ ಬೀದರ್ವರೆಗೂ ಒಂದೇ ಸ್ಲೋಗನ್, ಒಂದೇ ಘೋಷಣೆಯನ್ನ ಕೂಗಿ ನಾವು ಮಾದಿಗರು, ನಾವು ಮಾದಿಗರು ಅಂತ ಅವರು ಬರ್ಸಿದ್ದಾರೆ. ನಮ್ಮೊಳಗೆ ಸ್ವಲ್ಪ ಕನ್ಫ್ಯೂಸ್ ಆಗಿದೆ. ಛಲವಾದಿ, ವಲಯ, ಬಲಗೈ ಈ ತರ ಹಲವಾರು ಕೊಟ್ಟು ನಮ್ಮ ಸಂಖ್ಯೆ ಸ್ವಲ್ಪ 1% ಕುಸಿದಿದೆ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಬೇಲೂರು ತಾಲೂಕಿನಿಂದ ಇಡೀ ರಾಜ್ಯಾದ್ಯಂತ ಇವತ್ತಿನ ಒತ್ತಾಯ, ದಯಮಾಡಿ ಮುಖ್ಯಮಂತ್ರಿಗಳು ಇದನ್ನ ಸರಿಯಾದ ರೀತಿ ಮರುಪರಿಶೀಲನೆ ಮಾಡಿ ಈ ಸಮಾಜಕ್ಕೆ ಒಂದು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ನಾವು ಸದೃಢರಾಗಲು ಮೀಸಲಾತಿಯನ್ನ ಸರಿಯಾದ ರೀತಿ ಕೊಡಬೇಕಾಗಿ ಒತ್ತಾಯಿಸಿ ನಾವು ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಜೈ ಭೀಮ್ ಎಲ್ರಿಗೂ. ಈ ತಾಲೂಕಿನಾದ್ಯಂತ ಎಲ್ಲ ದಲಿತ ಪರ ಸಂಘಟನೆಗಳು ಮತ್ತು ಛಲವಾದಿ ಮಹಾಸಭಾ ಕರ್ನಾಟಕ ರಾಜ್ಯ ಒತ್ತಾಯದಿಂದ ಮಾಡ್ತಿರುವಂತಹ ಕಾರ್ಯಕ್ರಮಕ್ಕೆ ಆಗಮಿಸಿದ್ರ ನಿಮ್ಮೆಲ್ಲರಿಗೂ ಭೀಮ ಸ್ವಾಗತವನ್ನು ಬಯಸ್ತೇನೆ. ಈ ಉಗ್ರ ಪ್ರತಿಭಟನೆ ಬೇಲೂರಿನಿಂದ ಶುರುವಾದದ್ದು ಜಿಲ್ಲಾದ್ಯಂತ, ರಾಜ್ಯಾದ್ಯಂತ ನಾವು ಮುಂದುವರಿಸಲಿಕ್ಕೆ ಬಯಸ್ತೇವೆ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಮಂತ್ರಿಗಳು ಕೆಲವು ಜನ ನಿಜವೂ ಕೂಡ ತುಂಬಾ ನೋವಿನಿಂದ ಮಾತಾಡಬೇಕಾಗುತ್ತೆ. ಕೆಲವು ನಮ್ಮ ಮಂತ್ರಿಗಳು, ನಮ್ಮ ಬಲಗೈ ಮಂತ್ರಿಗಳು ನಿದ್ದೆ ಮಾಡ್ತಾರೆ, ಗೊರಕೆ ಹೊಡಿತಾ ಇದ್ದಾರೆ. ನಮ್ಮ ನಿವೃತ್ತ ಅಧಿಕಾರಿಗಳು ದಯಮಾಡಿ ಅವರಿಗೆ ಎಚ್ಚರಿಕೆ ಬೇಕು. ಈ ಸಮಾಜಕ್ಕೆ ಅನ್ಯಾಯ ಆಗ್ತದೆ, ನಮ್ಮ ಸಮಾಜ ಮುಳುಗ್ತದೆ, ನಮಗೆ ನೀವು ಕೈ ಹಿಡಿದು ಬೆಳೆಸಬೇಕು, ಈ ಸಮಾಜ ಉಳಿಸ್ಬೇಕು, ಬಾಬಾ ಸಾಹೇಬರು ಕೊಟ್ಟಂತ ಹಾದಿಲಿ ನೀವೆಲ್ಲ ಸಾಗಬೇಕು, ನಮಗೆ ನ್ಯಾಯ ಸಿಗಬೇಕು ಅಂತ ಘೋಷಣೆಗಳನ್ನು ಕೊಡ್ತಾ ನಾವು ಮತ್ತೊಮ್ಮೆ ಜಿಲ್ಲಾದ್ಯಂತ ಪ್ರತಿಭಟನೆ ಹಮ್ಮಿಕೊಳ್ತೇವೆ. ಜೈ ಭೀಮ್, ಜೈ ಛಲವಾದಿ.
ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಜೈ ಛಲವಾದಿ, ಜೈ ಛಲವಾದಿ. ಒಳ ಮೀಸಲಾತಿ ಹೋರಾಟಕ್ಕೆ, ಒಳ ಮೀಸಲಾತಿ ಹೋರಾಟಕ್ಕೆ.
ಮೆಂಡು ನ್ಯೂಸ್ ನೆಟ್ವರ್ಕ್, ಸತ್ಯದ ಕನ್ನಡಿ.